ವಿರೂಪಾಕ್ಷಿ, ಏ ವಿರೂಪಾಕ್ಷಿ,
ನಮಸ್ಕಾರ ರೀ ಅಪ್ಪ ಸಾವುಕಾರಿಗೆ. ಹೇಳಿ ಕಳಿಸಿದ್ರೆ ನಾವೇ ಬರ್ತಿದ್ವಲ್ಲ ಇಲ್ಲಿ ಮಠ ಅಂತಂದ್ರ.
ಅದೇಗೆ ಸಾಧ್ಯ? ಸಾಲ ಬೇಕಾದಾಗ ಸಂಕಟ ಸರೋವರ ದುಕಾನ ಕಾಲಿಟ್ಟು ನಿಮ್ಮ ಕಾರ್ಯವನ್ನು ಸಾಧಿಸಿಕೊಂಡ ಮೇಗೆ ಅದೀಗ ಅರಿವು ಬರ್ತದೆ ನಿಮ್ಮಂತವ್ರಿಗೆ.
ಸಾವುಕಾರ್ರಿ, ಏನು ಹೇಳ್ತಿದ್ದೀರಿ ನೀವು?
ಹೇಳುವುದೇನಿದೆ ವಿರೂಪಾಕ್ಷಿ, ಇಂದು ಬಡ್ಡಿ ಸಮೇತ ನಾನು ಹಣ ಕೊಡಲೇಬೇಕು. ನಾಳೆಗೆ ನಾನು ಯಾವುದೇ ಪರಿಸ್ಥಿತಿಯಲ್ಲೂ ಆ ಬ್ಯಾಂಕಿಗೆ ಹಣ ತುಂಬಲೇಬೇಕು.
ಸಾವುಕಾರ್ರಿ, ಈ ವರ್ಷ ಮಳೆ ಜಾಸ್ತಿಯಾಗಿ ಬೆಳೆ ಎಲ್ಲ ನಾಶವಾಗಿ ಹೋಗಿದೆ. ಹೊಟ್ಟೆ ತುಂಬಿಸಿಕೊಳ್ಳುವುದೇ ಕಠಿಣವಾಗಿರುವಾಗ ನಾನು ಹೇಗೆ ಕೊಡಲಿ ಹೇಳಿ ಸಾವುಕಾರ್ರಿ ನಿಮ್ಮ ಹಣವನ್ನು?
ನಾನೇಗೆ ಕೊಡಲಿ? ತೆಗೆದುಕೊಂಡವನಿಗೆ ಕೊಡುವುದು ಗೊತ್ತಿಲ್ಲ ಅಂದ್ರೆ ಕೊಟ್ಟವನಿಗೆ ಹೇಗೆ ತೆಗೆದುಕೊಂಡ್ಬೇಕು ಚೆನ್ನಾಗಿ ಗೊತ್ತ.
ಸಾವುಕಾರ್ರಿ, ಇಷ್ಟು ದಿವಸ ತಡೆದುಕೊಂಡಿದ್ದೀರಾ, ಇನ್ನು ಸ್ವಲ್ಪ ದಿವಸ ತಡೆದುಕೊಳ್ಳಿ.
ಬ್ಯಾಂಕಿನವರು ನಪ್ಪನ ಮನೆಯವರಲ್ಲ, ನಿಮ್ಮಪ್ಪನ ಮನೆಯವರಲ್ಲ. ನಾಳೆ ನಾನು ಯಾವುದೇ ಪರಿಸ್ಥಿತಿಯಲ್ಲೂ ಹಣ ತುಂಬಲೇಬೇಕು. ಅದಕ್ಕೋಸ್ಕರ ನೀವು ಹಣ ಕೊಡಲೇಬೇಕು.
ಸಾವುಕಾರ್ರಿ, ಇವತ್ತ ಬೇಕಂತಂದ್ರೆ ಹ್ಯಾಂಗ್ ಕೊಡ್ಬೇಕ್ರಿ ಅಪ್ಪ? ನಮ್ಮ ಕೊಂದ್ರು ನಮ್ಮ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ ಸಾವುಕಾರ್ರಿ, ದುಡ್ಡಿಲ್ಲ.
ಕೊಲ್ಲುವುದು ನೋಡು ವಿರೂಪಾಕ್ಷಿ, ಕೊಲ್ಲುವುದು ಬೇಡವೆಂದು ನಾನು ಇಷ್ಟು ದಿನ ತಡೆದುಕೊಂಡಿರುವೆ. ಸೊ ಕೊನೆದಾಗಿ ಹೇಳುವೆ, ನನ್ನ ಹಣ ಕೊಟ್ಟು.
ಸಾವುಕಾರ್ರಿ, ಬೇಕಾದ್ರೆ ನಮ್ಮನ್ನೆಲ್ಲಿಯಾದರೂ ಜೀತಕ್ಕಿಟ್ಟು ನಿಮ್ಮ ಹಣವನ್ನು ಇಸಿದುಕೊಳ್ಳಿ. ಪಾಪ ಸಾಲ ಕೊಟ್ಟವರು ನೀವು, ನಿಮ್ದು ತಪ್ಪಿಲ್ಲ ಸಾವುಕಾರಿ, ನಿಮ್ದು ತಪ್ಪಿಲ್ಲ, ಎಲ್ಲ ನಮ್ದೇ ತಪ್ಪೈತಿ ಸಾವುಕಾರಿ.
ಮಾವ ಅಳಬೇಡ ಮಾವ, ಅಳಬೇಡ. ನೋಡು, ಏನೇ ಬಂದ್ರು ಆ ದೇವರ ದಯೆ ಅಂತ ಒಂದ್ ಇದ್ದೇ ಇರ್ತೈತಿ. ಇವ್ರ ಹತ್ರ ಯಾಕೆ ಅನಸ್ಕೊಳ್ತೀಯ? ಇದೇ ಸಾಲನ ಬೇರೆ ಯಾರ ಹತ್ರನ ತಂದು ಈ ಸಾಲನ ಮುಖದ ಮೇಲೆ ಬಿಸಾಕು.
ಈ ಗಂಗೆಯ ಕಣ್ಣುಗಳು ನೋಡಿ ನನ್ನ ಹೃದಯ ಅಂಗಳೇ ಮರುಗುತ್ತದೆ. ಮೂರು ವರ್ಷಗಳಿಂದ ಹೇಗಾದರೂ ಮಾಡಿ ಈ ಗಂಗೆಯ ಎದೆಂಗಳ ಎದೆಂಗಳದಲ್ಲಿ ನಾ ಬಿದ್ದು ಪ್ರತಿಜ್ಞೆ ಆಡಲೇಬೇಕಾ?
ಪಕ್ಷೆ ಕೊಟ್ಟು ಬಿಡು.
ಯಪ್ಪ ಸೌಕಾರ, ಯಪ್ಪ ಸೌಕಾರ, ನನ್ನನ್ನೇನ ಪರೀಕ್ಷೆ ಮಾಡಕತ್ತೀರೇನ್ರಿ ಯಪ್ಪ? ಪರೀಕ್ಷೆ ಮಾಡಕತ್ತೀರೇನ್ರಿ?
ಹೇಳು ವಿರೂಪಾಕ್ಷಿ. ಏ ವಿರೂಪಾಕ್ಷಿ,
ಏ ಏ ಸಾವುಕಾರ, ಬಾಯಿ ಬಿಗಿ ಇಟ್ಕೊ, ಇರದಿದ್ದರೆ
ಒಂದ್ ಹೊತ್ತಿನ ತುತ್ತಿಗತಿಲ್ಲದ ನನ್ನ ಮಗನೇ, ನಾನು ಬಾಯಿ ಬಿಗಿತಲ್ಲಿ ಇಟ್ಕೋಬೇಕಾ?
ಸಾವುಕಾರ್ರಿ, ತಿಳಿಯದ ಹುಡುಗ ಏನೋ ತಪ್ಪು ಮಾತನಾಡಿದೆ ಎಂದು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಬೇಕಾದ್ರೆ ನಿಮಗೆ ಅವನ ಪರವಾಗಿ ನಾನು ನಿಮಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ ಸಾವುಕಾರ್ರಿ, ಕ್ಷಮೆ ಕೇಳ್ತೀನಿ.
ಲೇ, ಹತ್ತು ಖರೀದಿ ಮಾಡಿದರೆ ಬಿಟ್ಟು ಹೋಗೋಣೆಂದು ತಿಳಿದ್ರ್ಯಾ? ಹಣ ಕೊಡೋ, ಇಲ್ಲದಿರ ಇಲ್ಲಿ ಸಹಿ ಮಾಡೋ.
ಸಾವುಕಾರ್ರಿ, ಅಲ್ಯಾಕೆ ಸಹಿ ಮಾಡ್ಬೇಕ್ರಿ ಅಪ್ಪ? ಅಲ್ಯಾಕೆ ಸಹಿ ಮಾಡ್ಬೇಕು?
ನನ್ನ ಹಣಕ್ಕೆ ಆಧಾರ ನಿನ್ನ ಹೊಲ ಮನೆ. ದುಡ್ಡು ಕೊಟ್ಟ ಮೇಲೆ ನಿನ್ನದು, ಅಲ್ಲಿವರೆಗೆ ಸರ್ವಾಸ್ತಿ ನನ್ನದು.
ಹಂಗ ಮಾಡ್ಬೇಡ್ರಿ ಅಪ್ಪ, ಹಂಗ ಮಾಡ್ಬೇಡ್ರಿ. ಇರೋದು ಗೇಣು ಮಣಿ, ನಾಲ್ಕು ಎಕರೆ ಹೊಲ. ಅದನ್ನ ನೀವು ತಗೊಂಡ್ಬಿಟ್ರೆ ನಾವು ಜೀವನ ಆದ್ರೆ ಹ್ಯಾಂಗ್ ಮಾಡ್ಬೇಕ್ರಿ ಅಪ್ಪ ಸಾವುಕಾರ್ರಿ? ಹೆಂಗ್ ಮಾಡ್ಬೇಕು?
ಏ ವಿರೂಪಾಕ್ಷಿ, ನಿನ್ನ ತಮ್ಮ ಓದಿ ಕಲಿತಿದನಲ್ಲ, ಆ ಬಡ ಬಿಕಾರಿ ನಾನು ಯಾವ್ದಾದ್ರು ಹೋಟೆಲ್ ಕಸ ಮುಸೆ ತೊಳೆದು ಹಚ್ಚೆ ನನ್ನ ಹಣ ತಂದು ಕೊಟ್ಟು ನಿನ್ನ ಆಸ್ತಿ ಪಡೆ, ಇಲ್ಲದಿದ್ದರೆ ಭಿಕ್ಷೆ ಪಾತಡ.
ಮಾತು ಆಡಬೇಡಿ ಸಾವುಕಾರ. ಭಿಕ್ಷೆ ಬೇಡಕ್ ನಮ್ ರಕ್ತ ಸುಟ್ಟಿಲ್ಲ, ಕೈ ಕತ್ತರಿಸಿಲ್ಲ, ದುಡಿದು ತಿನ್ನಲಿಕ್ಕೆ ಗಟ್ಟಿಮುಟ್ಟಿಯಾದ ದೇಹವಿದೆ. ಸ್ವಲ್ಪ ಧರ್ಮದಿಂದ ಮಾತನಾಡಿ.
ಧರ್ಮ ಧರ್ಮದ ಅರ್ಥ ಗೊತ್ತಿಲ್ಲದ ಮೂರ್ಖ ನನ್ನ ಮಗನೇ. ಕೊನೆದಾಗ ವಿರೂಪಾಕ್ಷಿ, ಸುಮ್ನೆ ಸಹಿ ಮಾಡ್ಬಿಡು.
ಕೂಡಿದ ಮಂದಿ ಮುಂದೆ ನಮ್ಮ ಮಾನ ಮರ್ಯಾದೆ ಕಳಿಬೇಡ್ರಿ ಅಪ್ಪ ಸಾವುಕಾರ್ರಿ, ಕಳಿಬೇಡ್ರಿ. ಹೆಂಗಾರ ಮಾಡಿ ದುಡಿದು ನಿಮ್ಮ ಸಾಲ ತೀರಿಸ್ತೀವಿ ಸಾವುಕಾರ್ರಿ.
ಅದೆಲ್ಲ ಬೇಡ, ಸುಮ್ನೆ ಸಹಿ ಮಾಡು. ಇಲ್ಲದಿದ್ದರೂ ಒದ್ ಕಂಪ್ಲೇಂಟ್ ಕೊಟ್ಟು ನಿಮ್ಮ ಒದ್ದು ಒಳಗಡೆ ಹಾಕಿಸಿ ನನ್ನ ಹಣ ಪಡಿಬೇಕಾಗುತ್ತದೆ.
ಆಯ್ತ್ರಿ ಅಪ್ಪ ಸಾವುಕಾರ್ರಿ, ಆಯ್ತು ಮಾಡ್ತೇನೆ. ಆದ್ರೆ ನಮ್ಮನ್ನ ಈ ಮನಿ ಬಿಟ್ಟು ಹೊರಗೆ ಹಾಕ್ಬೇಡ್ರಿ ಅಪ್ಪ, ಹೊರಗೆ ಹಾಕ್ಬೇಡ್ರಿ. ಹೆಂಗಾರ ಮಾಡಿ ದುಡಿದು ನಿಮ್ಮ ಸಾಲ ತೀರಿಸ್ತೀವಿ.
ಸಮಾಧಾನ ಮಾಡ್ಕೋ ಮಾವ, ಅಳಬೇಡ ಮಾವ, ಅಳಬೇಡ.
ಕೆಟ್ಟವ ನೆನೆಸಬೇಕಾದ್ರು ನಿನ್ನ ದೂರಿಂದ ಮಾಡಿ ಗಂಗೆ ನನ್ನ ಮಡಿಲಲ್ಲಿ ಕೆಡಿಕೊಂಡು ಕಾಮ ಕ್ರೀಡಾಡಿ ಕೊನೆ ಕೈ ಕೊಟ್ರೆ ಆಯ್ತು. ಬಾ ವಿರೂಪಾಕ್ಷಿ, ಸಹಿ ಮಾಡು ಸುಮ್ನೆ.
ಆಯ್ತ್ರಿ ಅಪ್ಪ, ಮಾಡ್ತೀನಿ. ಆದರೆ ಈ ವೀರಪಾಕ್ಷಿನ ಕಾಪಾಡ್ತೀರೋ ಇಲ್ಲ ಕೊಲ್ತೀರೋ ಎಲ್ಲ ನಿಮಗೆ ಬಿಟ್ಟೈತಿ ಸಾವುಕಾರ್ರಿ.
ಇರ್ಪಾಕ್ಷಿ, ಹಾಲು ಕೊಡು ವಿಷ ಕಚ್ಚಿ ವಿಷ ಕಾರೋದು ಏಯ್ ನನ್ನ ವ್ಯಾಘ್ರ. ವಿರೂಪಾಕ್ಷಿ, ಆದಷ್ಟು ಬೇಗ ನನ್ನ ಹಣ ಕೊಡೋ ಸಿದ್ಧತೆ ಮಾಡು, ಬರ್ತೇನೆ.
ಮಾವ, ದುಡುಕಬಾರದಾಗಿತ್ತು, ಸ್ವಲ್ಪ ವಿಚಾರ ಮಾಡಿ ಸಹಿ ಮಾಡಬೇಕಾಗಿತ್ತು. ಇದರಲ್ಲಿ ನನಗೇನೋ ಸಂಶಯ ಕಂಡು ಬರುತ್ತಿದೆ.
ಮತ್ತೇನು ಮಾಡೋದು ಶ್ರೀಕಾಂತ, ಸತ್ಯವಂತರನ್ನು ಕಾಪಾಡಲು ಈ ಕವಡಿ ಬಸವೇಶ ಇರುವಾಗ ಹಾಗೆಲ್ಲ ಸಂಶಯ ಪಡ್ಕೊಳ್ಬಾರ್ದಪ್ಪ.
ಮಾವ, ಅದು ಮುಂದೆ ಏನ್ ಬರುತ್ತೋ ಬರ್ಲಿ, ಬಂದ ಮೇಲೆ ನೋಡಿದ್ರ ಆಯ್ತು. ಈಗ ಯಾಕೆ ಅಳ್ತೀರಿ? ಬರ್ರಿ, ಅಡಿಗೆ ಮಾಡಿನಿ, ಎಲ್ರು ಒಟ್ಟಿಗೆ ಸೇರಿ ಊಟ ಮಾಡೋಣ.
ಬಾ ಮಾವ, ಬಾ ಮಾವ, ಹಸಿವಾಗೈತಿ, ಊಟ ಮಾಡೋಣ.
ನಡ್ರಪ್ಪ
ಬರ್ರಿ ಮಾವ.
ನಡ್ರಪ್ಪ, ಎಲ್ಲರೂ ಕೂಡಿ ಊಟ ಮಾಡೋಣ.